Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಶನಿವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ನಿನ್ನೆ ನೋಡಿದ್ರಲ್ಲ ದೇವ್ರು ಯಾವ ರೀತಿನ ನಾವು ಕರೆಸಿದ್ವಿ ಊರವರೆಲ್ಲ, ಅದಾದಮೇಲೆ ಯಾವ ರೀತಿ ಕಳಿಸ್ಕೊಟ್ವಿ ಅಂತ ಹೇಳ್ಬಿಟ್ಟು. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮನೆ ದೇವರು ವೆಂಕಟಪ್ಪನಿಗೆ ಧೂಪನ ಹಾಕ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಬಾಗಿಲೆಲ್ಲ ತೊಳೆದು ರಂಗೋಲೆಲ್ಲನೂ ಹಾಕಿದ್ದಾರೆ ನನ್ನ ನಾದಿನಿ. ಇವತ್ತು ನೀರು ಬಂದಿತ್ತು ಬೆಳ ಬೆಳಗ್ಗೆನೆ, ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ನೀರೆಲ್ಲ ಹಿಡ್ದಿದ್ದಾಯಿತು. ಎಲ್ಲರ ಮನೆ ಮುಂದೆನೂ ರಂಗೋಲಿ ಕಾಣಿಸ್ತಾ ಇರ್ಬೋದು. ಇಡೀ ಊರೇ ಇವತ್ತು ದಾಸಪ್ಪನ ಪೂಜೆ ಮಾಡ್ತಾರೆ, ಇಡೀ ಊರೇ ಪೂಜೆ ಮಾಡ್ತಾರೆ. ಇವತ್ತು ದಾಸಪ್ಪಂಗೆ ಅಂದರೆ ವೆಂಕಟೇಶ್ ವೆಂಕಟಪ್ಪಂಗೆ ಇವತ್ತು ನಾನ್ ವೆಜ್ ಮಾಡೋದು ಪ್ರಸಾದ ಅಂತ ಹೇಳ್ಬಿಟ್ಟು ಸಾಯಂಕಾಲ ಮಾಡೋದು. ಅದಕ್ಕೋಸ್ಕರ ಇವಾಗ ಮಧ್ಯಾಹ್ನ ಆಗಿದೆ, ಸುಮಾರು ಒಂದು ಗಂಟೆ ಒಂದೂವರೆ ಆಗಿದೆ. ಎಲ್ಲನೂ ಮನೆಯೆಲ್ಲ ಒರೆಸಿ ನೀರೆಲ್ಲ ಹಿಡಿದು ಎಲ್ಲ ಫ್ರೆಶ್ ಆಗಿ ಇವಾಗ ಇವ್ರು ನನ್ನ ನಾದಿನಿ ಅವರೇನೆ ಪ್ರಸಾದ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೇವ್ರಿಗೆ ಧೂಪ ಹಾಕೋಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದಾರೆ. ಅವರೇನೆ ನಾನೇ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಇವತ್ತು ನಾನ್ ವೆಜ್ ಮಾಡೋದು ದೇವ್ರಿಗೆ, ವೆಂಕಟೇಶ್ವರಂಗೆ, ವೆಂಕಟಪ್ಪಂಗೆ. ಇವತ್ತು ಅದ್ರ ಜೊತೇಲಿ ನಾವು ಇವತ್ತು ಪುಟ್ಸಪ್ಪನ್ನು ಪೂಜೆನ ಮಾಡ್ತೀವಿ ಜೊತೇಲೇ ಇಟ್ಟು. ನಮ್ಮ ಮಾವ ರೆಡಿಯಾಗಿ ನಿಂತಿದ್ದಾರೆ, ಅಂದರೆ ನನ್ನ ಅಪ್ಪ ಅಂತ ಕರೆಯೋದು. ಅವರು ಸ್ನಾನ ಮಾಡಿ ಫ್ರೆಶ್ ಆಗಿ ಕೂತಿದ್ದಾರೆ. ದೇವಸ್ಥಾನದ ಹತ್ರ ಹೋಗ್ಬೇಕು ಅವರು. ಬಾಳೆಹಣ್ಣು ಮತ್ತು ಬೆಲ್ಲನ ಕೊಡ್ತಾರೆ ಇವತ್ತು ಚರ್ಪ್ ಮಾಡೋಕ್ಕೋಸ್ಕರ. ಇವತ್ತು ದಾಸಪ್ಪನ ಮಣೇವು ಅಂತಲೂ ಆಡ್ತಾರೆ, ಅದಕ್ಕೆ ಚರ್ಪ್ ಮಾಡ್ತಾರೆ. ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ಬೇಕು, ರೆಡಿಯಾಗಿ ಕೂತಿದ್ದಾರೆ ಅವರು. ಇಲ್ಲಿ ನೋಡ್ತಾ ಇರ್ಬೋದು, ಇವ್ರ ಅಮ್ಮ, ನಮ್ಮ ಅತ್ತೆ ಅವರೆಲ್ಲನೂ ಹೆಲ್ಪ್ ಮಾಡ್ತಾಯಿದ್ದಾರೆ ಮಸಾಲೆ ಎಲ್ಲ ರುಬ್ಬಕ್ಕೋಸ್ಕರ. ಬೇಗ ಬೇಗ ಆಗಲಿ ಅಡುಗೆ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿ ಕೂತಿದ್ರಲ್ಲ, ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಾರೆ. ಅಲ್ಲಿಂದ ಬರುತ್ತೆ ದಾಸಪ್ಪ ಮಣೆ ಮಾಡಿಕೊಂಡು ಅವ್ರಿಗೆ ಒಂದು ಚಿಪ್ ಬಾಳೆಹಣ್ಣು ಒಂದು ಬೆಲ್ಲನ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಅಲ್ಲಿ ದೇವ್ರ ಜೊತೆ ಬರೋಣ ಅಂತ ಹೇಳ್ಬಿಟ್ಟು ನನ್ನ ನಾದಿನಿ ಮಗ, ಅಂದರೆ ನನ್ನ ಅಳಿಯ, ನನ್ನ ಮಗ ಮತ್ತು ಅಪ್ಪ ಮೂರು ಜನನೂ ಹೋಗ್ತಾ ಇದ್ದಾರೆ. ಅಲ್ಲಿಂದ ದೇವ್ರು ಬಂದು ಮಣೆ ಆಡುತ್ತೆ. ನಿಮಗೆ ಯಾವ ರೀತಿ ದಾಸಪ್ಪ ಮಣೆ ಆಡ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವರೇ ದಾಸಪ್ಪ. ವರ್ಷಕ್ಕೊಂದ್ಸಲ ಈ ಥರ ಮಳಗ್ನಪ್ಪ ಬಂದು ಹೋದ್ಮೇಲೆ ವೆಂಕಟಪ್ಪನ ಪೂಜೆ ಮಾಡ್ತಾರೆ, ನೋಡ್ತಾ ಇರ್ಬೋದು. ಇವಾಗ ದೇವಸ್ಥಾನದಿಂದ ಬಂದು ಈಗ ಊರಲ್ಲಿ ಮನೆ ಮನೆ ಹತ್ರ ಈ ಥರ ಪೂಜೆ ಮಾಡಿ ದಾಸಪ್ಪನ ಮಣೆ ಅಂತ ಆಡೋದು. ಚರ್ಪೆಲ್ಲ ಇಟ್ಟು ತೋರಿಸ್ತೀನಿ ನೋಡಿ ಇವಾಗ ಯಾವ ರೀತಿ ಆಡ್ತಾರೆ ಅಂತ.
ನೋಡಿದ್ರಲ್ಲ ಯಾವ ರೀತಿ ದಾಸಪ್ಪನ ಜೊತೆ ಇಡೀ ಊರು ಮಕ್ಕಳೆಲ್ಲ ಸೇರಿಕೊಂಡು ದೊಡ್ಡವರೆಲ್ಲ ಸೇರಿಕೊಂಡು ದ ಮಣೆವಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರು ಒಪ್ಪಿಗೆ ಕೊಡೋವರೆಗೂ ಚೆರ್ಪನ್ನ ಅಲ್ಲಿ ಮಣೆ ಹಾಕಿರ್ತಾರಲ್ಲ, ಚೆರ್ಪನ್ನ ಅದು ಎತ್ತಲ್ಲ. ಅದೆಲ್ಲ ಆದಮೇಲೆ ಇವಾಗ ಸಾಯಂಕಾಲ ಐದೂವರೆ ಆಗಿದೆ. ಪ್ರಸಾದ ಎಲ್ಲ ಆಗಿತ್ತು, ಅಂದರೆ ಅಡುಗೆ ಎಲ್ಲ ಆಗಿತ್ತು. ನಮ್ಮಪ್ಪ ಅಂದರೆ ನಮ್ಮ ಮಾವ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ ಪೂಜಿಸೋಕ್ಕೆ ಅಂತ ಹೇಳ್ಬಿಟ್ಟು. ಇಲ್ಲಿ ಪುಡ್ಸಪ್ಪ ಮತ್ತು ವೆಂಕಟಪ್ಪನ ಎರಡನ್ನೂ ಜೊತೇಲಿಟ್ಟು ಪೂಜೆನ ಮಾಡ್ತಾಯಿದ್ದೀವಿ ನಾವು. ನೋಡ್ತಾ ಇರ್ಬೋದು ಯಾವ ರೀತಿ ಪೂಜೆ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಹಣ್ಣು ಕಾಯಿ ಇಟ್ಟು, ಮುದ್ದೆ, ಅನ್ನ, ಸಾಂಬಾರು, ಚಿಕನ್ನು ಮತ್ತು ಮೊಟ್ಟೆ, ಮಾಂಸ. ಮಾಂಸ ಊರಲ್ಲೇ ಒಂದೊಂದು ಕೆ ಜಿ ಕೊಡ್ತಾರೆ ಎಲ್ಲರಿಗೂ. ಅಂದರೆ ದುಡ್ಡು ಕೊಡಬೇಕು, ಕೊಡ್ತಾರೆ ಇಲ್ಲೇ. ಅದನ್ನೆಲ್ಲ ಮಾಡಿ ಪ್ರಸಾದ ಅಂತ ಮಾಡಿ ಇವಾಗ ಪೂಜೆನ ಮಾಡೋದು. ನೀಟಾಗಿ ಎಲ್ಲನೂ ಪೂಜೆನ ಮಾಡಿದ್ವಿ. ಈ ರೀತಿ ಎಲ್ಲರೂ ನಿಂತ್ಕೊಂಡು ಪೂಜೆ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿ ಆದಮೇಲೆ ಇಲ್ಲಿ ಎಲ್ಲರಿಗೂ ಅಂದರೆ ಮಂಗಳಾರತಿನ ಕೊಡ್ತಾಯಿದ್ದಾರೆ. ನಮ್ಮ ಯಜಮಾನ್ರನ್ನೇ ಪೂಜೆನ ಮಾಡಿದ್ರು. ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ಇವಾಗ ಮಂಗಳಾರತಿನ ಕೊಟ್ಟರು ಅವರೇನೆ. ನೀಟಾಗಿ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಮೊದಲಿಗೆ ಇಲ್ಲಿ ಪುಟ್ಸಪ್ಪಂಗೆ ಮತ್ತು ದಾಸಪ್ಪಂಗೆ ಅಂದರೆ ಪೂಜೆ ಮಾಡಿದ್ರಲ್ಲ ಅವ್ರಿಗೆ ಮೊದಲಿಗೆ ಬಾಳೆ ಎಲೆ ಊಟನ ಕೊಡೋದು, ಪ್ರಸಾದನ ಕೊಡೋದು. ಅವರೆಲ್ಲ ಊಟ ಆದಮೇಲೆ ಮನೆಯವರೆಲ್ಲ ಊಟನ ಮಾಡೋದು. ಅವರೂ ಊಟ ಎಲ್ಲ ಮುಗಿಸ್ಕೊಂಡು ಹೋದರು. ಅವತ್ತೊಂದು ವೀಡಿಯೋನ ತಿರುಗಿ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆದರೂ ನೆಕ್ಸ್ಟ್ ಡೇ ಬ್ಲಾಗ್ ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು, ಬೆಳಗ್ಗೆನೇ ನೀರು ಬಿಟ್ಟಿದ್ರು. ನೀರೆಲ್ಲ ಹಿಡಿತಾ ಇದ್ವಲ್ಲ, ನೀರೆಲ್ಲ ಹಿಡ್ದಾಗಿತ್ತು. ನನ್ನ ಮಗ ನೀರಲ್ಲಿ ಆಡ್ತೀನಿ ಅಂತ ಹೇಳ್ಬಿಟ್ಟು ಆಡ್ತಾ ಇದ್ದಾನೆ. ನನ್ನ ನಾದಿನಿ ಬಾಗಿಲೆಲ್ಲ ತೊಳಿತಾ ಇದ್ರಲ್ಲ, ಅವನಿಗೂ ಸ್ನಾನ ಮಾಡಿಸ್ತಾ ಇದ್ದಾನೆ. ಈ ಥರ ಸಿಟಿಲೆಲ್ಲ ಸಿಗಲ್ಲ, ಹಳ್ಳಿಗೆ ಹೋದ್ರೇ ಈ ಥರ ಎಲ್ಲ ಆಡೋಕ್ಕಾಗೋದು. ನನ್ನ ಮಗಂಗಂತೂ ಖುಷಿನೋ ಖುಷಿ ಈ ಥರ ಸ್ನಾನ ಮಾಡ್ತಾ ಇರೋದಕ್ಕೆ. ನನ್ನ ನಾದಿನಿ ಈ ಥರ ಇಟ್ಕೊಂಡು ಅವನ್ನ ಆಟ ಆಡಿಸ್ತಾಯಿದ್ರು. ನೀಟಾಗಿ ಅವನು ಸ್ನಾನ ಎಲ್ಲ ಮಾಡ್ದ ಅಲ್ಲೇ ನೋಡ್ತಾ ಇದ್ರಲ್ಲ, ನೀರೆಲ್ಲ ಬಿಟ್ಟಿರಲ್ಲ, ನೀರೆಲ್ಲ ಹಿಡ್ದಾದ್ಮೇಲೆ ಈ ಥರ ಆಡ್ತಾ ಇರೋದು. ಪೈಪಲ್ಲಿ ನೀರು ಹಾಕಿಸ್ಕೊಂಡು ಅಲ್ಲೇ ಸ್ನಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಂಜಾಯ್ ಮಾಡ್ತಾ ಇದ್ದಾನೆ. ಇಲ್ಲಿ ಬೆಂಗ್ಳೂರಿಗೆ ಬಂದರೆ ಈ ಥರ ಎಲ್ಲ ಆಡೋಕ್ಕೂ ಆಗಲ್ಲ, ಈ ಥರ ಎಲ್ಲ ಸ್ನಾನ ಮಾಡೋಕ್ಕೂ ಆಗಲ್ಲ. ನಮ್ಮ ಯಜಮಾನ್ರೆಲ್ಲ ಕಾರೆಲ್ಲ ಒರೆಸ್ತಾಯಿದ್ರು ಅಲ್ಲೇ. ಅದೆಲ್ಲ ನೀಟಾಗಿ ಬಾಗಿಲೆಲ್ಲ ತೊಳೆದು ನನ್ನ ಮಗಂದೂ ತಣ್ಣೀರಲ್ಲೇ ಸ್ನಾನ ಆಯಿತು. ಹಾಗಾದ್ರೂ ನಮ್ಮಪ್ಪ ಅಂತಾಯಿದ್ರು ತಣ್ಣೀರು ನೆಗಡಿ ಕೆಮ್ಮಾಗುತ್ತೆ ಅಂತ ಹೇಳ್ಬಿಟ್ಟು. ಹೋಗಲಿ ಈ ಥರ ಸಿಗೋದೇ ರೇರು ಅಂತ ಹೇಳ್ಬಿಟ್ಟು ಅವನು ಮಾಡ್ಕೊಂಡ. ನಮ್ಮ ಯಜಮಾನ್ರೆಲ್ಲ ಕಾರೆಲ್ಲನೂ ನೀಟಾಗಿ ಒರೆಸ್ತಾ ಇದ್ದಾರೆ. ಇವತ್ತು ಸ್ವಲ್ಪ ಮದ್ದೂರ್ಗೆ ಹೋಗಬೇಕು. ಬಾಗಿಲೆಲ್ಲ ತೊಳೆದು ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ನಾವು ಮದ್ದೂರ್ಗೆ ಹೋಗಬೇಕು. ಸ್ವಲ್ಪ ಮದ್ದೂರಲ್ಲಿ ಕೆಲಸ ಇದೆ, ಇನ್ನು ತಿಂಡಿನ ಮಾಡಬೇಕು. ಅದಕ್ಕೋಸ್ಕರ ಇಲ್ಲಿ ತಿಂಡಿ ಎಲ್ಲ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮದ್ದೂರ ಹತ್ರ ಫಿಶ್ ತಿನ್ಕೊಂಡು ಬರೋಣ ಅಂತ ಅಂದ್ಕೊಂಡು, ದೇಸಳ್ಳಿ ಅಂತ ಗೊತ್ತಿರುತ್ತೆ ನಿಮಗೆ, ದೇಸಳ್ಳಿ ಹತ್ರ ತುಂಬ ಫೇಮಸ್ ಅದು, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವರು ಅಲ್ಲಿ ಬಾಗಿಲೆಲ್ಲ ತೊಳಿತಾ ಇದ್ರಲ್ಲ, ಇಲ್ಲಿ ನಾನು ಅಡುಗೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ನಿನ್ನೆ ದಿವಸ ನಾನು ಅಲ್ಲಿ ಮೊಟ್ಟೆ ತಿಂದಿಲ್ಲ, ಅವ್ರಿಗೋಸ್ಕರ ಮೊಟ್ಟೆನ ಮಾಡ್ತಾಯಿದ್ದೀನಿ. ಇಲ್ಲಿ ಮೊಟ್ಟೆ ಮಾಡೋಕ್ಕೋಸ್ಕರ ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಚಕ್ಕೆ, ಹುರ್ಗಡ್ಲೆ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ಮೊದಲಿಗೆ ಇಲ್ಲಿ ರುಬ್ಕೋತಾ ಇದ್ದೀನಿ. ಅವರು ನೆನ್ನೆ ತಿಂದಿರ್ಲಿಲ್ವಲ್ಲ, ಅವ್ರಿಗೋಸ್ಕರ ನನ್ನ ನಾದಿನಿಗೋಸ್ಕರ ಅಂದ್ಬಿಟ್ಟು ಮಾಡ್ತಾಯಿರೋದು. ಅವ್ರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಇವಾಗ ಮಸಾಲೆ ಎಲ್ಲ ರುಬ್ಕೊಂಡು ಇವಾಗ ನಾನು ಮೊಟ್ಟೆನ ರೆಡಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಎಲ್ಲನೂ ಬೇಯಿಸ್ಕೊಂಡು ಒಂದು ಚಾಕು ತಗೊಂಡು ಈ ಥರ ಮಧ್ಯ ಮಧ್ಯದಲ್ಲಿ ಸೀಳ್ಕೊತಾ ಇದ್ದೀನಿ. ಈ ಥರ ಈ ಥರ ಸೀಳ್ಕೊಂಡು ಇಟ್ಕೊಂಡು ಇಲ್ಲಿ ಒಂದು ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಅದಾದಮೇಲೆ ಸ್ವಲ್ಪ ಸಾಲ್ಟು, ಆಮೇಲೆ ಖಾರದ ಪುಡಿ ಹಾಕ್ಕೊಂಡು ಇವಾಗ ಹಚ್ಚಿಟ್ಕೊಂಡಿದ್ನೆಲ್ಲ ಮೊಟ್ಟೆ ಬೇಯಿಸ್ಕೊಂಡು ಅದನ್ನೆಲ್ಲನೂ ಈ ಥರ ಹಾಕ್ಕೊಂಡು ಅದು ಒಂದು ಎರಡು ನಿಮಿಷ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇದು ತುಂಬಾ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡೋದ್ರಿಂದ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಮೊಟ್ಟೆಗೆ. ಈ ಥರ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಅದೇ ಪಾತ್ರೆಗೆ ಎಣ್ಣೆ ಇರೋ ಥರ ಈರುಳ್ಳಿ ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಈ ಥರ ಮಸಾಲೆ ಹಾಕ್ಕೊಂಡು ಅದಕ್ಕೆ ನಾನು ಇವಾಗ ಮಸಾಲೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಚಿಕನ್ ಮಸಾಲೆನೇ ಹಾಕ್ತಾಯಿದ್ದೀನಿ ಇದಕ್ಕೆ. ಚಿಕನ್ ಮಸಾಲೆನ ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದನ್ನು ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬೆಂದಮೇಲೆ ಇವಾಗ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಮೊಟ್ಟೆ, ಅದನ್ನು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಮುಚ್ಚಳ ಮುಚ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು, ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನೋಡ್ತಾ ಇದ್ರಲ್ಲ, ಅವ್ರಿಗೋಸ್ಕರ ಅಂತ ಅಂದ್ಬಿಟ್ಟು ನನ್ನ ನಾದಿನಿಗೋಸ್ಕರ ಅಂತಲೇ ಮಾಡಿದೆ. ಎಲ್ಲ ತಿಂಡಿ ಎಲ್ಲ ತಿನ್ಕೊಂಡು ನಮಗೆಲ್ಲ ನೆನ್ನೆದೇ ಇತ್ತು ಚಿಕನ್ನು ಮಟನ್ ಎಲ್ಲ, ಅದೆಲ್ಲ ತಿನ್ಕೊಂಡು ಮದ್ದೂರ್ಗೆ ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ದೇಸಳ್ಳಿ ಅಂತ ಬರುತ್ತಲ್ಲ, ಅಲ್ಲಿ ಇವಾಗ ನಾವು ಫಿಶ್ ತೊಗೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀವಿ. ಇಲ್ಲಿ ದೇಸಳ್ಳಿಲಿ ಫಿಶ್ಶು ಫೇಮಸ್ ಅಂತಲೇ ಹೇಳ್ಬೋದು. ಬೆಂಗಳೂರಿಂದೆಲ್ಲ ಬಂದು, ಬೆಂಗಳೂರು ಮೈಸೂರಿಂದೆಲ್ಲ ಬಂದು ಇಲ್ಲಿ ತಿಂತಾರೆ, ತುಂಬಾ ಫೇಮಸ್ಸು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಫಿಶ್ಶು ಇಲ್ಲಿ ತಿಂತಾಯಿದ್ರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತವಾ ಫ್ರೈ ಮತ್ತು ಕಬಾಬು ಎಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕಾರ್ಗಳಿದ್ದಾವೆ ಅಂತ ಹೇಳ್ಬಿಟ್ಟು. ಭಾನುವಾರ ಅಂತೂ ತುಂಬಾ ರಶ್ ಇರುತ್ತೆ. ನಾವು ತವಾ ಫ್ರೈನ ತಗೊಂಡಿದ್ವಿ, ತವಾ ಫ್ರೈ ಮತ್ತು ಕಬಾಬ್ನ ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು. ತಿನ್ಕೊಂಡು ನನ್ನ ಅಕ್ಕನ ಮಗ ಇವನು, ಅವನಿಗೂ ತಿನ್ನಿಸ್ದೆ, ಅವನು ಇಷ್ಟಪಟ್ಟು ತಿಂತಾಯಿದ್ದಾನೆ. ನೀವು ಒಂದು ಸಲ ಈ ಸೈಡ್ ಮದ್ದೂರು ಮಂಡ್ಯ ಸೈಡ್ ಬಂದಾಗ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ತಿನ್ಕೊಂಡು ನಾವು ಮನೆಗೆ ಬಂದ್ವಿ, ಮಳೆ ಬರ್ತಾಯಿತ್ತು. ಆಮೇಲೆ ಅಲ್ಲಿಂದ ಬಂದು ಇವಾಗ ನಾವು ಕಳ್ಳ ಪೊಲೀಸ್ ಅಂತ ಬರುತ್ತಲ್ಲ ಆಟ, ಅದನ್ನು ಆಡ್ತಾಯಿದ್ದೀವಿ. ನಮ್ಮ ಚಿಕ್ಕ ಮಾವನ ಮಕ್ಕಳು ಮತ್ತು ನಾನು, ನನ್ನ ನಾದಿನಿ, ನನ್ನ ಅಳಿಯ, ನನ್ನ ಮಗ ಎಲ್ಲ ಸೇರಿಕೊಂಡು ಆಡ್ತಾಯಿದ್ದೀವಿ. ಏನೋ ಒಂಥರ ಖುಷಿ ಅಲ್ವಾ ಇಲ್ಲಿ ಹಳ್ಳೀಲಿ ಈ ಥರ ಆಡೋಕ್ಕೆ. ಎಲ್ಲ ಆಡಿಕೊಂಡು ಸ್ವಲ್ಪ ಹೊತ್ತು ಎಲ್ಲರೂ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ನೈಟು ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ದೇವಸ್ ನಮ್ಮನೆ ದೇವ್ರ ಮನೆ ಮುಂದೆಗಡೆ ಇಲ್ಲಿ ರಂಗೋಲಿ ಹಾಕ್ಕೊಡು ಅಂತ ಅಮ್ಮ ಕೇಳಿದರು. ಅದಕ್ಕೋಸ್ಕರ ಅವ್ರಿಗೆ ಪೇಂಟಲ್ಲಿ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾ ಇದ್ದೀವಿ. ಸೀಬೆ ಸುಣ್ಣ ಬರುತ್ತಲ್ಲ, ಅದರಲ್ಲಿ ಫಸ್ಟು ಬರ್ಕೊಂಡು ಈ ಥರ ಪೇಂಟ್, ವೈಟ್ ಪೇಂಟಲ್ಲಿ ನನ್ನ ನಾದಿನಿ ಬಿಡಿಸ್ತಾ ಇದ್ದಾರೆ ಈ ಥರ ಕಮಲದ ಹೂವನ್ನ. ಈ ರಂಗೋಲಿಯಲ್ಲಿ ಹಾಕ್ಬಿಟ್ರೆ ಹೋಗ್ಬೇಕಾರೆ ಬರ್ಬೇಕಾರೆ ಪೂಜೆ ಮಾಡ್ಬೇಕಾರೆ ಎಲ್ಲ ಅಳಿಸೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಹಾಕೋಕ್ಕಾಗಲ್ಲ, ಅಮ್ಮ ಒಬ್ಬರೇ ಇರ್ತಾರಲ್ಲ, ವಯಸ್ಸಾಗಿರುತ್ತೆ, ಎಲ್ಲ ಕೆಲಸ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಥರ ದೇವ್ರ ಮನೆ ಮುಂದೆಗಡೆ ಹಾಕಿಸ್ಕೊಳ್ತು ಅಮ್ಮ. ತುಂಬಾ ಚೆನ್ನಾಗಿ ಬಿಟ್ಟರು ನಮ್ಮ ನಾದಿನಿ. ಅಲ್ಲೆಲ್ಲ ಹಾಕಾದ್ಮೇಲೆ ನೀಟಾಗಿ ಅಲ್ಲೆಲ್ಲ ಕಮಲದ ಹೂವು ಹಾಕಾದ್ಮೇಲೆ ದೇವ್ರ ಮನೆ ಮುಂದೆಗಡೆ ಇಲ್ಲಿ ವರಾಂಡದಲ್ಲಿ ಗಣೇಶದ ಹತ್ರನೂ ನಾನು ನನ್ನ ನಾದಿನಿ ಇಬ್ಬರೂ ಸೇರಿಕೊಂಡು ಈ ಥರ ಪೇಂಟಲ್ಲಿ ಬಿಟ್ವಿ. ತುಂಬಾ ಚೆನ್ನಾಗಿ ಬಂತು. ನೋಡಿದ್ರಲ್ಲ ಇವತ್ತಿನ ವೀಡಿಯೋನ. ಈ ವಿಡಿಯೋ ಏನಾದ್ರು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.